ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಎಲ್ಲರಿಗೂ ಶಿಕ್ಷಕರ ದಿನದ ಶುಭಾಶಯಗಳು. ಸ್ವಲ್ಪ ಲೇಟಾಗಿ ನಮ್ಮ ಮಕ್ಕಳೆಲ್ಲ ಹೇಗೆ ಸರ್ಪ್ರೈಸ್ ಕೊಟ್ಟರು ಈ ಸಲ ಶಿಕ್ಷಕರ ದಿನಾಚರಣೆಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಬನ್ನಿ. ನನಗಂತೂ ತುಂಬಾ ಖುಷಿ ಆಯಿತು.
ಒಬ್ನೇ ಯಾಕೆ ನಿಂತ್ಕೋತೀಯ? ಬರೋ, ಇಟ್ಕೊಳ್ಳಿ. Happy Teachers Day, aunty.
Thank you so much, thank you. Spoon ಕೊಡು, ಟೇಸ್ಟ್ ಹೆಂಗೈತೆ ನೋಡ್ತೀನಿ. ಸ್ಪೂನ್ ತಗೋರು ಅಲ್ಲಿ ಸ್ಪೂನ್ ಸ್ಟ್ಯಾಂಡಲ್ಲಿ ಐತೆ ಇಲ್ಲಿ.
ಹಾಯ್ ಶಾರು ಅಕ್ಕ.
ಇದು ಸ್ಟೂಡೆಂಟ್ಸಾ? ಸ್ಟೂಡೆಂಟ್ಸಾ ಇದು? ಯಾರು ಮಾಡಿದ್ದು?
ಆಂಟಿ, ಮಿಂಚುನ.
ಏನಿದು ಕುರ್ಕುರೆ ಮಸಾಲೆನಾ?
ಆಂಟಿ.
ಫೈನ್, thanks. ಚೆನ್ನಾಗಿದೆ.
Welcome aunty.
ಸಾಕಾಗುತ್ತೆ ಎಲ್ಲರಿಗೂ? ತಿನ್ಲ ನಾನಿದು?
ಹ್ಞೂ ಆಂಟಿ, ಸಾಕಾಯ್ತಿದೆ. ಚರಿತಾ.
ಲಾಸ್ಟ್ ಇಯರ್ ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಮಕ್ಕಳಿದ್ರು. ಈ ಸಲ ಅಂತೂ ಎಲ್ಲರೂ ತುಂಬ ಚಿಕ್ಕ ಚಿಕ್ಕ ಮಕ್ಕಳು. ಪಾಪ ಈಗಿರೋ ಮಕ್ಕಳಲ್ಲಿ ಯಾರು ದೊಡ್ಡ ದೊಡ್ಡ ಮಕ್ಕಳಿದ್ದಾರೋ ಅವರೆಲ್ಲ ದುಡ್ಡು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಕೇಕೆಲ್ಲ ತರ್ಸೋಕ್ಕೆ ಸ್ವಲ್ಪ ಜಾಸ್ತಿ ಅಮೌಂಟ್ ಆಗುತ್ತೆ ಅಂತ ಹೇಳಿ ಕುರ್ಕುರೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಕುರ್ಕುರೆನ ತಂದು ಟೊಮೊಟೊ ಈರುಳ್ಳಿ ಎಲ್ಲ ಅವ್ರ ಮನೆಯಿಂದನೇ ತಂದು ಹೊರಗಡೆ ಕುತ್ಕೊಂಡು ಶಾರು ಹೆಲ್ಪ್ ತೊಗೊಂಡೆಲ್ಲ ಹೆಚ್ಕೊಂಡಿದ್ದಾರೆ. ನನಗೆ ಜಾಸ್ತಿ ಮಕ್ಕಳಾದರೆ ಹೇಳ್ಕೊಡೋಕ್ಕಾಗಲ್ಲ ಅಂತ ಹೇಳಿ ಹದಿನೈದು ಮಕ್ಕಳಷ್ಟೇ ನಾನು ತೊಗೊಳ್ಳೋದು ಟ್ಯೂಷನ್ಗೆ. ಸೊ ಇವತ್ತು ಹನ್ನೆರಡು ಮಕ್ಕಳು ಬಂದಿದ್ದಾರೆ, ಇನ್ನೂ ಮೂರು ಮಕ್ಕಳು ಬಂದಿಲ್ಲ.
ಹಾ.
ಚಿನ್ಮಯ್ ಚಿನ್ಮಯ್ ಅವಾಗಲೇ ಬರ್ಬೇಕು ತಾನೆ?
One, two, three, start.
ಏ ಸುಮ್ಮನೆ. ಅಯ್ಯೋ.
Ready? One, two, three, start.
ಅಯ್ಯೋ, ನಾ ಕೊಡೋದಲ್ಲ.
ಬನ್ರೋ.
ಓ, ಕುತ್ಕೊಳ್ಳಿ ಕುತ್ಕೊಳ್ಳಿ.
ಏ, ಬೇಗ.
ತೆಗಿತಾ ಇದೆಯಾ?
ಇನ್ನೊಂದ್ ಕರಿತೀವಿ, ಕುತ್ಕೊಳ್ಳಿ. ನಾವೇ ಇನ್ನೊಂದ್ ಕರಿತೀವಿ.
ಏ, ಯಾರ ಕೊಟ್ಟಿದ್ದು? ಯೂಸುಫ?
ಆಂಟಿ, ಮಾಡಿ
ಬಂಗಾರಿ ಜಡೆ ಬೋಲ್ ಬೋಲ್.
ಬೇಗ.
Happy Teachers Day!
ನನಗಿನ್ನ ಕೆಮ್ಮು ಕಡಿಮೆ ಆಗಿಲ್ಲ, ಆದರೂ ಅವರು ಅಷ್ಟು ಪ್ರೀತಿಯಿಂದ ಕೊಟ್ಟರು ಅಂತ ಸ್ವಲ್ಪ ಕುರ್ಕುರೆನೂ ತಿಂದೆ, ಮತ್ತು ಸ್ವೀಟ್ ಬನ್ನು ತಿಂತಾಯಿದ್ದೀನಿ, ಮತ್ತು ಚಾಕ್ಲೇಟ್ ಕೊಟ್ಟಿದ್ದಾರೆ ಅದನ್ನು ಕೂಡ ತಿಂತಾಯಿದ್ದೀನಿ.
ಮಾಡಬೇಡಿ ಆಮೇಲೆ ಹೋಗಿ.
ಆಮೇಲೆ ಓಪನ್ ಮಾಡ್ಬೋದಾ?
ಹಾಂ ಹಾಂ ಆಂಟಿ ಬೇಡ, ಯಾರಿಗೂ ತೋರಿಸ್ಬೇಡಿ.
ನೀವು ಓಪನ್ ಮಾಡ್ಬೋದಾ?
ಏ ಸೈಡ್ ಬೋರು.
ಚೆನ್ನಾಗಿರುತ್ತೆ ಅಕ್ಕ, ವೀಡಿಯೋ ಮಾಡ್ತಾಳೆ.
ಅದನ್ನ ಇಲ್ಲಿ ಮಾಡಿ.
ಯಾವ ನಂಬರ್ ಮಾಡಲಿ ಅಂತನಾ?
ಹಾಂ, ಇಲ್ಲಿ ಆಂಟಿ ಇಲ್ಲಿ.
ಹತ್ರಕ್ಕೆ ಬಾರ ಮಗಳ, ಇದು ನೋಡು.
Happy Teachers Day aunty.
Thank you so much.
Aunty, ಇಲ್ಲಿ ಯಾವ ನಂಬರ್ ಇದೆ ಇದು ಇಲ್ಲಿ ಮಾಡಿ.
ಇಲ್ಲಿ ಯಾವ ನಂಬರ್ ಐತೆ ಅದನ್ನ?
ಹಾಂ ಹಾಂ.
One eight six seven five four.
Aunty, ಇಲ್ಲಿ ನಿಮಗೆ ಯಾವ ನಂಬರ್ ಇಷ್ಟ ಅದು ಮಾಡಿ. ತ್ರೀ.
ಯಾವ್ದು ಮಾಡಲಿ ಯಾವ ಥರ ಒಂದು ಮಾಡಲಾ?
ಒನ್. ಹಾಂ,
Seven.
Seven. Aunty cute ಆಗಿರ್ತೀರ ಯಾವಾಗಲೂ.
Oh,
ಆಂಟಿ ತಗೊಳ್ಳಿ, ಇದು ನಿಮಗೆ.
thank you so much.
Aunty, ಇನ್ನೊಂದು ಸರ್ಪ್ರೈಸ್. ಯಾರ್ಯಾರು ಕೊಟ್ಟಿದ್ದೀರಾ?
ದುಡ್ಡು ಇದು
Happy Teachers Day aunty.
Teachers Day.
Thank you, thank you so much.
Aunty, ಇದು scissor ಕೊಡೋಕು ಬೇಗ.
Scissor, scissor.
aunty, ಒಂದು ನಿಮಿಷ. ಆಂಟಿ, ಇದು ಓಪನ್ ಮಾಡಿ.
ಬಾಯಿ ಗೊತ್ತು ಫಸ್ಟ್ ಐಶು.
ಬಟ್ಟೆ ಹಾಕೊಳಕು. ಹೋಗಿ ಹೋಗಿ ಹೋಗ್ರಿ. ಆಂಟಿ, ಇಲ್ಲಿ ಓಪನ್ ಮಾಡಿ, ಇಲ್ಲಿ ಓಪನ್ ಮಾಡಿ.
ಕಟ್ ಮಾಡಿ. ಆಂಟಿ, ಬಟ್ಟೆನ ಕುತ್ಕೊ.
ಇಲ್ಲಿದೆ ಆಂಟಿ, ಇಲ್ಲಿ ಕಟ್ ಮಾಡಿ. ಇಲ್ಲಿ ಇಲ್ಲಿ ಇಲ್ಲಿ.
ಕಟ್ ಮಾಡಬೇಕಾ?
ಇಲ್ಲಿ
ಹಾಂ ಆಂಟಿ, ಇಲ್ಲಿ.
ಕಟ್ ಮಾಡಬೇಕಾ? ತೆಗಿಲ್ಲ ಹಂಗೇನೆ?
ಹಾಂ ಆಂಟಿ, ಕಟ್ ಮಾಡಿ.
ಕಟ್ ಮಾಡಿ.
ಹಾಂ ಆಂಟಿ, ಕಟ್ ಮಾಡಿ. Aunty, ಅಯ್ಯೋ. Happy Teachers Day aunty.
Happy Teachers Day.
Oh, thank you so much. ಏನೋ ಇಷ್ಟೊಂದು ಸರ್ಪ್ರೈಸು ಇವತ್ತು.
ಯಾಕಳಿ ಆಂಟಿ, ಹಾಕಿ.
ಹಾಕೋಬೇಕಾ?
ಹಾಂ
ಹಾಕೊಳ್ಳ?
ಆಂಟಿ,
ಇವನು ಹನು ಹೆಂಗೆ ನಮ್ಮ ರಗಡಿ ನೋಡ್ಲಾ ನಮ್ಮ ಫ್ಯಾನು.
ಚೆನ್ನಾಗಿದ್ಯಾ?
ತುಂಬ ಚೆನ್ನಾಗಿದೆ.
ಉಳ್ಳ ಉಳ್ಳ.
ಹೌದು, ತುಂಬ ಚೆನ್ನಾಗಿದೆ.
ಬರೋ ನೀನು.
ಇವಾಗ ಟೀಚರ್ಸ್ ಡೇ ಸೆಲೆಬ್ರೇಷನ್ ಮಾಡೋರೆ, ಟೀಚರ್ಸ್ ಡೇ ಸೆಲೆಬ್ರೇಷನ್ ಮಾಡೋರು ಇವತ್ತು, ಅದಕ್ಕೆ ಕುಣಿತಾವ್ರೆ. ಏಯ್ ಬಿದ್ರೆ. ಎಸ್ ಎ ಒನ್ ಎಕ್ಸಾಮ್ ಹತ್ರ ಬರ್ತಿದೆ, ಯಾವ ಡ್ಯಾನ್ಸು ಬೇಡ ಏನೂ ಬೇಡ ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲ. ಆಂಟಿ ಪ್ಲೀಸ್ ಒಂದೇ ಒಂದು ಹಾಡು ಹಾಕೊಡಿ ಆಂಟಿ ಅಂತ ಕೇಳಿಕೊಂಡ್ರು. ಪಾಪ ಅಷ್ಟೊಂದು ಕೇಳ್ಕೊತಿದ್ದಾರಲ್ಲ ಅಂತ ಹೇಳಿ ನಾನು ಹಾಕೊಟ್ಟೆ. ಒಂದು ಐದು ಹತ್ತು ನಿಮಿಷ ಡ್ಯಾನ್ಸ್ ಮಾಡಿದ್ರಷ್ಟೆ. ಲಾಸ್ಟ್ ಟೈಮ್ ನಿಮಗೆ ನಮ್ಮೂರಿನಲ್ಲಿ ಗಣಪತಿ ಹಬ್ಬ ಹೇಗೆ ಮಾಡ್ತಾರೆ ಅಥವಾ ಗಣಪತಿನ ಒಂದು ಕಡೆ ಕೂರಿಸ್ತಾರೆ, ತುಂಬ ಚೆನ್ನಾಗಿ ಕೂರಿಸ್ತಾರೆ ಅಂತ ತೋರಿಸಿದ್ದೆ. ಆದರೆ ಈ ಸಲ ಕೂರಿಸಿಲ್ಲ, ಯಾಕೆ ಅನ್ನೋದನ್ನು ಹೇಳ್ತೀನಿ. ನೋಡಿ ಬಳೆ ಎಷ್ಟು ಚೆನ್ನಾಗಿದೆ ಅಂತ ಹತ್ತಿರದಿಂದ ನೋಡಿ. ನವಿಲ್ ಡಿಸೈನ್ ಇದೆ ಮಧ್ಯದಲ್ಲಿ, ತುಂಬ ಚೆನ್ನಾಗಿದೆ ಮತ್ತು ಹರಳೆಲ್ಲ ಚೆನ್ನಾಗಿದೆ. ಅವರಷ್ಟು ಪ್ರೀತಿಯಿಂದ ಕೊಟ್ಟಿದ್ದು ಇನ್ನೂ ಖುಷಿ ಆಯಿತು. ಜೊತೆಗೆ ಅವರೇ ಹೋಗಿ ತಂದಿರೋದು ಇನ್ನೂ ಖುಷಿ ಆಯಿತು. ಸುತ್ತ ಒಂಥರ ಖಡ್ಗದ ಥರ ಡಿಸೈನ್ ಇದೆ. ಈ ಖುಷಿಯನ್ನು ನಾನು ಸ್ಟೇಟಸ್ ಹಾಕೊಂಡಿದ್ದು ಹೀಗೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂತ, ಟೀಚರ್ಸ್ ಡೇ ಶ್ರುತಿ ಮ್ಯಾಮ್ ಅಂತ ಬರೆದಿದ್ದಾರೆ. ಅದಾದಮೇಲೆ ನೆಕ್ಸ್ಟ್ ಪೇಜಲ್ಲಿ ಒಂದಷ್ಟು ನಂಬರ್ ಬರೆದಿದ್ದಾರೆ. ನಾನು ಒಂದು ಕೈಲಿ ವಿಡಿಯೋ ಮಾಡ್ಕೊಂಡು ಒಂದು ಕೈಲಿ ಓಪನ್ ಮಾಡ್ತಿರೋದ್ರಿಂದ ಸ್ವಲ್ಪ ಕಷ್ಟ ಆಯಿತು. ಇಲ್ಲಿ ನೋಡಿ ಈ ಥರ ನಂಬರ್ ಬರೆದಿದ್ದಾರೆ. ಮೊದಲು ಡಯಲ್ ಮಾಡಿ ಅಂತ ಹೇಳಿದ್ರು. One eight six seven five four ಅಂತ ಡಯಲ್ ಮಾಡಾಯಿತು. ಆಮೇಲೆ ಈ ಪೇಜ್ನ ಕ್ಲೋಸ್ ಮಾಡಿಕೊಂಡು ನಿಮ್ಗೆ ಯಾವ ನಂಬರ್ ಇಷ್ಟ ಅದನ್ನು ಡಯಲ್ ಮಾಡಿ ಅಂತ ಹೇಳಿದ್ರು. ನಾನು ಸೆವೆನ್ ಇಷ್ಟ ಆಗುತ್ತೆ ನನಗೆ, ಎಲ್ಲರಿಗೂ ಏಳು ಹನ್ನೊಂದು ಅಂತ ಇಷ್ಟ ಆಗಲ್ಲ, ಬಟ್ ನನಗೆ ಸೆವೆನ್ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಸೆವೆನ್ ಅಂತ ನಾನು ಡಯಲ್ ಮಾಡಿದೆ. ಆ ಒಂದೊಂದು ನಂಬರಲ್ಲಿ ಒಂದೊಂದು ಥರ ಬರೆದಿದ್ದಾರೆ. ಗುಡ್, ಬ್ಯಾಡ್, ಸ್ವೀಟ್ ಅದೇನೇನೋ ಬರೆದಿದ್ದಾರೆ. Sad, rat, cute, bestie, baby, monkey ಅಂತೆಲ್ಲ ಬರೆದಿದ್ದಾರೆ. ನಾನು ಸೆವೆನ್ ಕ್ಲಿಕ್ ಮಾಡಿದ್ದಕ್ಕೆ ಕ್ಯೂಟ್ ಅಂತ ಬಂತು. ಅದಕ್ಕೆ ಆಂಟಿ ನೀವು ಯಾವಾಗಲೂ ಕ್ಯೂಟಾಗಿರ್ತೀರಾ ಅಂತ ಬೇರೆ ಹಾರೈಸಿದ್ರು. ನೋಡಿ ಇದು ಗಿಸ್ ಗಿಫ್ಟ್ ಪ್ಯಾಕು ಬಳೆಗಳು ತಂದಿದ್ರಲ್ವ, ಅದನ್ನು ಗಿಫ್ಟ್ ಮಾಡಿದ್ದು ಹೀಗೆ ಹ್ಯಾಪಿ ಟೀಚರ್ಸ್ ಡೇ ಅಂತ ಬರೆದಿದ್ದಾರೆ. ಒಳಗಡೆ ಬೇರೆ ಕಟ್ here ಅಂತ, ಇಲ್ಲೇ ಕಟ್ ಮಾಡಬೇಕಂತ ಬೇರೆ ಬರೆದಿದ್ದಾರೆ. ಅದೊಂಥರ ಪೌಚ್ ಥರ ಮಾಡಿ ಮಧ್ಯ ಓಪನ್ ಇದೆ, ಆ ಬಳೆ ಇಡೋಕ್ಕೆ ಅಂತಲೇ ಸಪ್ರೇಟಾಗಿ ಮಾಡಿದ್ದಾರೆ. ಸೊ ಇದೆಲ್ಲ ಸಣ್ಣ ಸಣ್ಣ ಸಂಗತಿ ಇರಬಹುದು, ಆದರೆ ಅಷ್ಟು ಪ್ರೀತಿಯಿಂದ ಮಾಡಿದಾರೆ ಮಕ್ಕಳು ಅಂದರೆ ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಈ ದಿನ ಸದಾ ನೆನಪಾಗಿ ಉಳ್ಕೊಳ್ಳಿ ಅಂತ ಈ ವಿಡಿಯೋವನ್ನು ಮಾಡಿಕೊಂಡೆ. ನಮ್ಮೂರ ಬಗ್ಗೆ ನಾವೇ ನೆಗೆಟಿವ್ ಆಗಿ ಹೇಳೋದಲ್ಲ, ಇದು ಎಲ್ಲ ಊರಲ್ಲೂ ನಡೆಯುತ್ತೆ. ಲಾಸ್ಟ್ ವರ್ಷ ತುಂಬ ಚೆನ್ನಾಗಿ ತುಂಬ ವಿಜೃಂಭಣೆಯಿಂದ ಗಣಪತಿಯನ್ನು ಕೂರಿಸಿದ್ರು.
ತುಂಬ ಚೆನ್ನಾಗಿ ವಿ ವಿಸರ್ಜನೆ ಕೂಡ ಮಾಡಿದರು. ಆದರೆ ವಿಸರ್ಜನೆ ಟೈಮ್ನಲ್ಲಿ ಹುಡುಗರು ಹುಡುಗರು ಗಲಾಟೆಯಾಗಿ ಪೊಲೀಸವರೆಲ್ಲ ಬರಬೇಕಾಯಿತು. ಹಾಗಾಗಿ ಈ ವರ್ಷ ಯಾರೂ ಗಣಪತಿಯನ್ನೇ ಕೂರಿಸಿಲ್ಲ. ಇಲ್ಲೊಂದು ಚಿಕ್ಕ ಮಕ್ಕಳುಗಳ ಗುಂಪು ಒಂದು ಕಡೆ ಗಣಪತಿಯನ್ನು ಕೂರಿಸಿದ್ರು. ಈ ವರ್ಷ ಮೇನ್ ಜಾಗದಲ್ಲಿ, ಅಂದರೆ ಊರಿನ ಮೇನ್ ಜಾಗದಲ್ಲಿ ಗಣಪತಿ ಕೂರಿಸದೇ ಇರೋದಕ್ಕೆ ನಮಗೆ ಹಬ್ಬ ಅಂತಲೇ ಅನ್ನಿಸ್ಲಿಲ್ಲ. ವರ್ಷಕ್ಕೊಮ್ಮೆ ಬರುವಂತಹ ಹಬ್ಬವನ್ನು ತುಂಬ ಸಡಗರದಿಂದ ಮಾಡಿದ್ರೆ ಚೆನ್ನಾಗಿರುತ್ತೆ. ಆದರೆ ಯಾವುದೇ ಅನಾಹುತ ಆಗದೆ ಇರೋ ರೀತಿ ಮಾಡಬೇಕು, ಯಾವ ಕಡೆ ಆದರೂ ಅಷ್ಟೇ. ವರ್ಷ ವರ್ಷ ಗಣಪತಿ ಮೆರವಣಿಗೆಯಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಕರು ಮತ್ತು ವಯಸ್ಸಾದವರೆಲ್ಲ ತುಂಬ ಜನ ಬರ್ತಿದ್ರು. ಈ ವರ್ಷ ಹೇಳಿದ್ನಲ್ಲ, ಊರಿನವರೆಲ್ಲ ಸೇರಿ ಮಾಡಿಲ್ಲ. ಹಾಗಾಗಿ ಆ ಬೀದಿಯಲ್ಲಿ ಯಾರು ಕೂರಿಸಿದ್ರು ಅವ್ರುಗಳು ಮಾತ್ರ ಬರ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬಲೂನ್ಸ್ ಎಲ್ಲ ಕಟ್ಟಿ ಅಲಂಕಾರ ಮಾಡಿದ್ದಾರೆ ಅಂತ. ಈ ಅಲಂಕಾರ ಮಾಡೋಕ್ಕೆ ಎಷ್ಟೆಲ್ಲ ಕಷ್ಟ ಇರುತ್ತೆ. ಇದೊಂದು ಫಂಕ್ಷನ್ ನಾನು ಹೇಳ್ತಿಲ್ಲ, ಯಾವುದೇ ಕಾರ್ಯಕ್ರಮಗಳಿಗಾದರೂ ಅಷ್ಟೇ ಎಷ್ಟೆಲ್ಲ ಏರ್ಪಾಟು ಮಾಡಬೇಕಾಗುತ್ತೆ, ಎಷ್ಟೆಲ್ಲ ಕಷ್ಟ ಇರುತ್ತೆ. ಆದರೆ ಕೊನೆಯಲ್ಲಿ ಅದು ಒಂದು ಕ್ಷಣಕ್ಕೆ ಆ ಕಾರ್ಯಕ್ರಮ ಮುಗಿದ ತಕ್ಷಣ ಅದಕ್ಕೆ ಏನೂ ವ್ಯಾಲ್ಯೂ ಇಲ್ಲ ಅನ್ನೋ ಥರ ಆಗ್ಬಿಡುತ್ತೆ. ನಾನು ಎಷ್ಟೋ ಕಾರ್ಯಕ್ರಮಗಳಲ್ಲಿ ನೋಡಿದ್ದೀನಿ. ಇವತ್ತು ನಾನು ಕೂಡ ಪೂಜೆ ಮಾಡಿಸ್ಬೇಕಿತ್ತು, ಆದರೆ ಇವತ್ತು ನಮ್ಮ ಮನೇಲಿ ನಾನ್ ವೆಜ್ ಮಾಡಿಬಿಟ್ಟಿದ್ದೀನಿ, ಊಟ ಕೂಡ ಮಾಡಿಬಿಟ್ಟಿದ್ದೀನಿ, ಹಾಗಾಗಿ ಪೂಜೆ ಮಾಡಿಸ್ಲಿಲ್ಲ. ಇಲ್ಲೊಂದು ಬೇವಿನ ಮರ ಇದೆ ನಮ್ಮ ಮನೆ ಮುಂದೆ. ಪಾಪ ಆ ಮರ ಫುಲ್ ಹತ್ತಿರ ಬಂದ್ಬಿಟ್ಟಿತ್ತು. ಹಾಗಾಗಿ ಹುಡುಗರೆಲ್ಲ ಅದನ್ನು ಎತ್ತಿ ಇಟ್ಕೊಂಡು ಗಣಪತಿನ ತೊಗೊಂಡು ಹೋಗ್ತಾ ಇದ್ದಾರೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದಕ್ಕೂ ಮುಂಚೆ ನಾಮಕರಣದ ವಿಡಿಯೋ ಎಡಿಟ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡೆ, ಹಾಕೋದಕ್ಕಾಗಿಲ್ಲ. ಆದರೆ ಅವತ್ತು ನಾನು ಸೀರೆ ಹಾಕ್ಕೊಂಡಿದ್ದೆ. ಆ ಫೋಟೋಸ್ನ ಒಂದೆರಡು ವೀಡಿಯೋ, ಅಂದರೆ ಒಂದು ವೀಡಿಯೋ ಎರಡು ಫೋಟೋಸ್ನ ಒಂದು ವೀಡಿಯೋ ಕನ್ವರ್ಟ್ ಮಾಡಿ ಎಡಿಟ್ ಮಾಡ್ಕೊಂಡಿದ್ದೀನಿ. ಆ ಫೋಟೋಸ್ ಇಷ್ಟ ಆಯಿತು, ಹಾಗಾಗಿ ಮತ್ತು ಆ ಹಾಡು ಕೂಡ ತುಂಬ ಇಷ್ಟ ಆಯಿತು. ಅದರಿಂದಾಗಿ ನಾನು ಅದನ್ನು ಎಡಿಟ್ ಮಾಡಿಕೊಂಡೆ. ಹೊಸದಾಗಿ ಬರ್ತಿದೆ ಆ ಹಾಡು, ಇನ್ನೂ ಯಾರೂ ಕೇಳಿಲ್ಲ ಅಂತ ಅಂದ್ಕೊತೀನಿ. ಊರಲ್ಲಿ ಬೇರೆ ಕಡೆ ಜಾಸ್ತಿ ಗಣಪತಿ ಕೂರಿಸ್ತಾ ಇರೋದ್ರಿಂದ ಇವರು ಮನ್ಮನೆ ಹತ್ರನೂ ಹೋಗಿ ಎಲ್ಲ ಬೀದಿಗಳಲ್ಲೂ ಪೂಜೆ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಬಲೂನ್ ಬಿದ್ದೋಯ್ತಾ? ಓ, ಕಟ್ರೆ ಟಪ್ ಟಪ್ ಅಂತಿದೆ. ನಮ್ಮನೆ ಬೀದಿ ಮುಗಿಸ್ಕೊಂಡು ಇವಾಗ ಬೋರೆ ಹತ್ರ ಹೋಗ್ತಾ ಇದ್ದಾರೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ನಿಮಗೆ ತೋರಿಸಿದ್ದೆ ಅಲ್ವಾ, ಇದು ಬೋರೆ ಅಂತ ನಮ್ಮೂರಿಂದ ಮೇಲ್ಗಡೆ ಬರಬೇಕು, ವಾಕ್ ಹೋಗೋದೆಲ್ಲ ಅಲ್ಲೇ ಅಂತ. ಸೊ ಅಲ್ಲಿಗೆ ಇಲ್ಲಿ ನೋಡಿ ಹತ್ತು ಗಂಟೆ ಆಗಿದೆ ಇವಾಗ ದೇವ್ರು ಹೋಗಿದ್ದು.
ಹೊಳೆದ ಊರಿನ ಬೀದಿಯಲಿ ದೇವತೆ ಬಂದಳು ತೇರಿನಲಿ, ಎದೆಯೊಳಗಡೆ ಸಿಡಿಲೊಡೆದಿದೆ, ಮಳೆಯಾಗುತ್ತಿದೆ.
ಯೂಟ್ಯೂಬಲ್ಲಿ ಸ್ಟೇಟಸ್ ಹಾಕೋಕ್ಕಾಗಲ್ವಲ್ಲ, ಅದಕ್ಕೆ ನಾನು ಸ್ಟೇಟಸ್ ಹಾಕಿದ ವೀಡಿಯೋ ಇಲ್ಲಿಗೆ ಆ್ಯಡ್ ಮಾಡಿದ್ದೀನಿ.